ನಮ್ಮ ನಿಮ್ಮ ಒಂದು ಸಂಬಂಧ ಏನಿದೆ, ನಿನ್ನೆ ಮೊನ್ನೆಯ ಸಂಬಂಧ ಅಲ್ಲ. ಸುಮಾರು ಹೊಸಕೋಟೆ ತಾಲೂಕಲ್ಲಿ ಮೂರು ತಲೆಮಾರುಗಳ ಸಂಬಂಧನ ನಾವು ನಿಮ್ ಜೊತೆ ಬೆಳೆಸ್ಕೊಂಡು ಬಂದಿರತಕ್ಕಂಥದ್ದು. ಪ್ರತಿಯೊಂದು ದೇವಸ್ಥಾನದಲ್ಲಿ ಪೂಜೆ ಮಾಡುವಂತ ಅರ್ಚಕರು ನಮ್ಮ ಕುಟುಂಬದ ಸದಸ್ಯರಂತಾನೆ ನಾವಾದ್ರೂ ಇವತ್ತು ಭಾವಿಸಿ ಈ ಹೊಸಕೋಟೆ ತಾಲೂಕಲ್ಲಿದ್ದೀವಿ. ಪ್ರತಿಯೊಂದು ಗ್ರಾಮಕ್ಕೆ ಹೋದಾಗ ಕೂಡ ಅಲ್ಲಿರ್ತಕ್ಕಂಥ ಮುಜರಾಯಿ ದೇವಸ್ಥಾನದಲ್ಲಿರ್ತಕ್ಕಂಥ ಅರ್ಚಕರು ನಮ್ಮೆಲ್ಲರಿಗೂ ಕೂಡ ಚಿರಪರಿಚಿತರಾದಂತ ಹೇಳಿ ಇವತ್ತು ನಾವು ಸಂತೋಷದಿಂದ ಹೇಳ್ಕೊತೀನಿ. ಇವತ್ತು ಚನ್ನಬೈರೇಗೌಡರ ಕಾಲದಿಂದ, ಬಚ್ಚೇಗೌಡರ ಕಾಲದಿಂದ ಇವತ್ತು ಮೂರು ತಲೆಮಾರುಗಳು ಇವತ್ತು ಈ ತಾಲೂಕಿನ ಸೇವೆ ಮಾಡುವಂತ ಅವಕಾಶ ಸಿಕ್ಕಿದೆ. ಮತ್ತೆ ತಮ್ಮೆಲ್ಲರ ಜೊತೆ ಒಂದು ಒಡನಾಟ ಬೆಳೆಸ್ಕೊಳ್ಳುವಂತ ಒಂದು ಸೌಭಾಗ್ಯ ನಮ್ಗೆ ಸಿಕ್ಕಿದೆ. ಬಂಧುಗಳೇ, ಇವತ್ತು ರಾಧಾಕೃಷ್ಣ ಸಾಹೇಬ್ರವ್ರು ಹೇಳ್ತಾ ಇದ್ದಂಗೆನೆ, ಏನಿವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಇವತ್ತು ರಾಜ್ಯದಲ್ಲಿ ಅಧಿಕಾರದಲ್ಲಿ ಇರಬೇಕಾದಂತ ಸಂದರ್ಭದಲ್ಲಿ ಇವತ್ತು ಇಲ್ಲಿರ್ತಕ್ಕಂಥ ಎಲ್ಲ ಅರ್ಚಕರಿಗೂ ಕೂಡ ತಿಂಗಳಿಗೇನು ದಸ್ತಿಕ್ಕಾಗಿ ಐದ್ ಸಾವಿರ ರೂಪಾಯಿ ಬರ್ತಾ ಇದ್ದಂಥದ್ದನ್ನ ಇವತ್ತೊಂದು ಸಾವಿರ ರೂಪಾಯಿ ಜಾಸ್ತಿ ಮಾಡಿ ಇವತ್ತು ಆರ್ ಸಾವಿರ ರೂಪಾಯಿ ಮಾಡಿದಂತ ಕೀರ್ತಿ ಯಾರಿಗಾದ್ರೂ ಸೇರ್ಬೇಕಂದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೆ, ಡಿ ಶಿವಕುಮಾರಣ್ಣವ್ರಿಗೆ, ರಾಮಲಿಂಗಾರೆಡ್ಡಿ ಅಣ್ಣವ್ರಿಗೆ, ದಿನೇಶ್ ಗುಂಡೂರಾವಣ್ಣವ್ರಿಗೆ ಇವರಿಗೆ ಸಲ್ಬೇಕಾಗುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ಇವತ್ತು ರಾಜಕೀಯಕ್ಕೋಸ್ಕರ, ಪ್ರಚಾರಕ್ಕೋಸ್ಕರ, ಸಮಾಜದಲ್ಲಿ ಅನುಕೂಲ ಪಡ್ಕೊಳ್ಳೋಕ್ಕೋಸ್ಕರ ಬೇರೆ ಬೇರೆ ಸಂದೇಶಗಳನ್ನ ಜನ ಕೊಡೋಂಥದ್ದನ್ನ ನಾನು ನೋಡ್ತಾ ಇದ್ದೇನೆ. ಇವತ್ತು ಒಂದು ಮಾತನ್ನ ನಾನು ಹೇಳ್ತೀನಿ. ರಾಮಲಿಂಗಾರೆಡ್ಡಿ ಅಣ್ಣವರು ಮುಜರಾಯಿ ಸಚಿವರಾದಾಗಿಂದಲೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ದೇವಾಲಯಗಳಿಗೆ ಅಂತ ಹೇಳಿದ್ರೆ ಬರೀ ಮೂರುವರೆ ಸಾವಿರ ಎಕರೆ ಮಾತ್ರ ಪಾಣಿಗಳಲ್ಲಿ ದೇವಾಲಯಗಳ ಹೆಸರಲ್ಲಿ ಬರ್ತಾ ಇದ್ದಿದ್ದು. ರಾಮಲಿಂಗಾರೆಡ್ಡಿ ಅಣ್ಣವರು ಮುಜರಾಯಿ ಸಚಿವರಾದ ನಂತರ ಇವತ್ತಿನವರೆಗೂ ಸುಮಾರು ಹದಿನೆಂಟು ಸಾವಿರ ಎಕರೆ ಇವತ್ತು ದೇವಾಲಯಗಳ ಹೆಸರಿನಲ್ಲಿ ಬರಕ್ಕೆ ಮಾಡಿದರೆ ಅದೊಂದು ದೊಡ್ಡ ಶ್ರೇಯಸ್ಸು, ಕೀರ್ತಿ ಇವತ್ತು ಅವ್ರಿಗೆ ಸೇರ್ಬೇಕಾಗಿದೆ ಅಂತಂದ್ರೆ ಲೆಕ್ಕ ಹಾಕೊಳ್ಳಿ, ಅವರು ಸಚಿವರಾದಾಗಿಂದ ದೇವಾಲಯಗಳ ಹೆಸರಲ್ಲಿದ್ದಂತ ಭೂಮಿ ಐದು ಪಟ್ಟು ಜಾಸ್ತಿ ಆಗಿದೆ. ಮೂರುವರೆ ಸಾವಿರ ಎಕರೆ ಇದ್ದಿದ್ದು ಇವತ್ತು ಹದಿನೆಂಟು ಸಾವಿರ ಎಕರೆ ಆಗಿದೆ ಅಂತಂದ್ರೆ ಐದು ಪಟ್ಟು ಜಾಸ್ತಿ ಇವತ್ತು ದೇವಾಲಯಗಳಿಗೆ ಆಸ್ತಿಗಳ ಹಕ್ಕನ್ನ ಕೊಡುವಂತ ಕೆಲಸನ ಇವತ್ತು ನಮ್ಮ ಸರ್ಕಾರ ಮಾಡಿದೆ, ಇವತ್ತು ನಮ್ಮ ಸಚಿವರು ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಮ್ಮ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾವು ಕೋರ್ತಾ ಇದ್ದೇವೆ. ಇವತ್ತು ಅಷ್ಟೇ ಅಲ್ಲದೆ ಒಂದು ಕಡೆ ಮುಜರಾಯಿ ಸಚಿವರಾದರೆ ಮತ್ತೊಂದು ಕಡೆ ಸಾರಿಗೆ ಸಚಿವರಾಗಿ ಸಮಾಜದಲ್ಲಿರ್ತಕ್ಕಂಥ ನಮ್ಮ ತಾಯಂದಿರನ್ನ, ಹಿಂದೂ ಧರ್ಮದಲ್ಲಿ ಪ್ರಥಮ ಆದ್ಯತೆ ನಾವು ಕೊಡುವಂತದ್ದು ಹೆಣ್ಮಕ್ಳಿಗೆ.
ನಾವು ಮಾತಾಡಬೇಕಾದಾಗ ಪಾರ್ವತಿ ಪರಮೇಶ್ವರ ಅನ್ನಂಥದ್ದು, ಲಕ್ಷ್ಮೀ ವೆಂಕಟೇಶ್ವರ ಅನ್ನಂಥದ್ದು. ಆದ್ರಿಂದ ಪ್ರಥಮವಾಗಿ ಹೆಣ್ಣು ಮಕ್ಕಳಿಗೆ ಪ್ರಾತಿನಿಧ್ಯ ಪ್ರಾಶಸ್ತ್ಯ ಕೊಡುವಂತ ನಮ್ಮ ಹಿಂದೂ ಧರ್ಮದಲ್ಲಿ ಹೆಣ್ಮಕ್ಳಿಗೆ ಅನುಕೂಲ ಆಗ್ಲಿ ಅಂತೇಳಿ ಶಕ್ತಿ ಯೋಜನೆಯನ್ನ ಇವತ್ತು ಸಾರಿಗೆ ಇಲಾಖೆ ಅಡಿಯಲ್ಲಿ ಮಾಡಿ ಇವತ್ತು ಇವತ್ತವರೆಗೂ ನನ್ನ ಅಂದಾಜು ನಾನೂರು ಕೋಟಿ ಹೆಣ್ಮಕ್ಳು ನಾನೂರು ಕೋಟಿ ಪ್ರಯಾಣನ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಮಾಡಿದರೆ ಇದಕ್ಕಿಂತ ಒಂದು ದೊಡ್ಡ ಸೇವೆ ಮಾಡುವಂಥದ್ದು ಏನಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೀನಿ.